Hi friend, welcome to my channel. Friends, ಈ ದಿನ ನಾವು ಮಸ್ಸೊಪ್ಪು ಸಾಂಬಾರು ಮಾಡೋಣ. ಅದಕ್ಕೆ ನಾನು ಎಲ್ಲ ಥರದ ಪ ಸೊಪ್ಪುಗಳು ತೊಗೊಂಡಿದ್ದೀನಿ. ಕೀರೆ ಸೊಪ್ಪು, ಕಿಲ್ಕೀರೆ, ಚಿಕ್ಕಿ ಸೊಪ್ಪು, ದಂಟಿನ ಸೊಪ್ಪು ಮತ್ತು ಸಬ್ಬಸಿಗೆ ಸೊಪ್ಪು, ಸಬ್ಕೀರೆ ಎಲ್ಲ ತೊಗೊಂಡಿದ್ದೀನಿ. ಈಗ ನಾನು ಬೇಳೆನ ಫಸ್ಟು ಬೇಯಿಸ್ಕೊತಾ ಇದ್ದೀನಿ ನೋಡಿ. ಕುಕ್ಕರ್ ಮೇಲೆ ಕುಕ್ಕರ್ಗೆ ನಾನು ಬೇಳೆ ಹಾಕಿ ನೀರು ಹಾಕಿದ್ದೆ. ಈಗ ಸೊಪ್ಪನ್ನು ಕೂಡ ಜೊತೆಗೆ ಹಾಕಿ ಬೇಯಿಸ್ಕೊಳ್ಳೋಣ. ಪಾಲಕ್ ಸೊಪ್ಪನ್ನು ಕೂಡ ಹಾಕಿದ್ದೀನಿ. ಐದಾರು ಥರ ದಂಟು, ಕೀರೆ, ಸಬ್ಸಿಗೆ, ಪಾಲಕ್ಕು, ಮೆಂತ್ಯ ಸೊಪ್ಪು, ಚಿಕ್ಕಿ ಸೊಪ್ಪು ಎಲ್ಲನೂ ಹಾಕಿದ್ದೀನಿ. ಈಗ ಸ್ವಲ್ಪ ಬೆಳ್ಳುಳ್ಳಿ ಹಾಕ್ತಾಯಿದ್ದೀನಿ ನೋಡಿ, ಒಂದು ಏಳು ಎಂಟು ಎಸಳು. ಈಗ ಸ್ವಲ್ಪ ಕಟ್ ಮಾಡಿರೋ ಈರುಳ್ಳಿನೂ ಕೂಡ ಸೇರಿಸ್ಕೊತಾ ಇದ್ದೀನಿ. ಟೊಮ್ಯಾಟೊ ಎರಡು, ಸ್ವಲ್ಪ ಅರಿಶಿಣ ಚಿಟಿಗೆ, ಸ್ವಲ್ಪ ಆಯಿಲ್ ಹಾಕ್ಬಿಟ್ಟು, ಯಾಕೆಂದರೆ ಈಚೆಗೆ ಉಕ್ಕಬಾರ್ದು, ಹೊರಗಡೆ ಚೆಲ್ಬಿಡುತ್ತೆ ಅಂತ ನಾನು ಸ್ವಲ್ಪ ಆಯಿಲ್ ಹಾಕಿದ್ದೀನಿ. ಈಗ ಮುಚ್ಚಳೋಣ, ನೀರು ಹಾಕಿ ಮುಚ್ಚಿಬಿಟ್ಟು ಕೂಗಿಸ್ಕೊತಾ ಇದ್ದೀನಿ. ನಾನು ಹಸಿಮೆಣ್ಸಿಕಾಯಿ ಮರ್ತಿದ್ದೆ, ಹಾಗಾಗಿ ಎರಡು ಹಸಿಮೆಣ್ಸಿಕಾಯಿ, ಸ್ವಲ್ಪ ಒಂಚೂರು ಹುಣಸೆಹಣ್ಣು. ಈಗ ನೀರು ಹಾಕಿ ಮುಚ್ಚಿಬಿಟ್ಟು ಬೇಯಿಸ್ಕೊಳ್ಳೋಣ. ನೋಡಿ, ಈಗ ರುಬ್ಕೊಳ್ಳೋಕ್ಕೆ ತೆಂಗಿನಕಾಯಿ, ಸ್ವಲ್ಪ ಹುರ್ಗಡ್ಲೆ, ಅದು ಕಾಯಿ ತೆಂಗಿನಕಾಯಿ ರುಬ್ಲಿ ಅಂತ ಆ ಥರ ಸ್ವಲ್ಪ ಕಡಲೆ ಕಡಲೆ ಹುರ್ಗಡ್ಲೆ ಹಾಕೊಳತ್ತಿರೋದು, ಸ್ವಲ್ಪ ಸಾಂಬಾರು ಪೌಡ್ರು, ಸ್ವಲ್ಪ ನೀರು ಹಾಕಿ ಎಲ್ಲನೇ ರುಬ್ಕೊಳ್ಳೋಣ. ಫ್ರೆಂಡ್ಸ್, ಇದೇ ರೀತಿ ನಾನೆಲ್ಲ ಚಾನಲ್ಲು ನಾನೆಲ್ಲ ವೀಡಿಯೋಗಳನ್ನು ಅಪ್ಲೋಡ್ ಮಾಡಬೇಕು ಅಂದರೆ ತಮ್ಮ ಸಹಕಾರ ಬೇಕು. ನನ್ನ ಎಲ್ಲ ನಾನು ಚಾನಲ್ನ ಸ ನೋಡಿ ಈಗ ರುಬ್ಬಿಟ್ಟಿದ್ದೀನಿ. ನನ್ನ ವಿ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಎಲ್ಲ ವೀಡಿಯೋಗಳನ್ನು ನೋಡಿ, ಲೈಕ್ ಮಾಡಿ, ಶೇರ್ ಮಾಡಿ ಫ್ರೆಂಡ್ಸ್. ನಿಮ್ಮ ಸಪ್ ನನ್ನ ಚಾನಲ್ಗೆ ನಿಮ್ಮ ತ ಸಪೋರ್ಟ್ ಬೇಕು, ನನ್ನ ಚಾನಲ್ಗೆ ಸಪೋರ್ಟ್ ಮಾಡಿ ಫ್ರೆಂಡ್. ನೋಡಿ, ಇವಾಗೆಲ್ಲ ಬೆಂದಿದೆ. ಈಗೆಲ್ಲನೂ ತೊಗೊಳ್ಳೋಣ. ಒಂದು ಪ್ಲೇಟ್ಗೆ ಹಾಕಿ ಎಲ್ಲನೂ ಬಿಸಿಯೆಲ್ಲ ಆರಬೇಕಲ್ಲ ಗ್ರೈಂಡ್ ಮಾಡ್ಕೊಳ್ಳೋಕ್ಕೆ, ಹಾಗಾಗಿ ಎಲ್ಲನೂ ಪ್ಲೇಟ್ಗೆಲ್ಲ ಸರ್ವ್ ಮಾಡ್ಕೊತಿದ್ದು ನೋಡಿ. ಅದು ಆರಬೇಕು, ಸ್ವಲ್ಪ ತೊಗೊಳ್ಳೋಣ ರುಬ್ಬಕ್ಕೆ. ಇನ್ನೊಂದು ಸ್ವಲ್ಪ ಅಲ್ಲೇ ಸ್ಮ್ಯಾಶ್ ಮಾಡಿದ್ರಾಯಿತು.
ಎಲ್ಲ ಚೆನ್ನಾಗಿ ಬೆಂದಿರುತ್ತಲ್ಲ, ಹಾಗಾಗಿ ಅಲ್ಲೇ ಸ್ಮ್ಯಾಶ್ ಮಾಡಿದ್ರೆ ಆಗುತ್ತೆ, ಸ್ವಲ್ಪ ರುಬ್ಕೊಳಕ್ಕಾಗುತ್ತೆ. ನೋಡಿ, ಈಗೆಲ್ಲ ಖಾರ ರುಬ್ಬಿರೋದೆಲ್ಲನೂ ಅದು ಸೇರಿಸ್ಕೊಳ್ಳೋಣ. ಒಂದು ಒಳ್ಳೆ ಹೆಲ್ತಿ ಸಾಂಬಾರಿದು. ಮಕ್ಕಳೆಲ್ಲ ಸೊಪ್ಪೆಲ್ಲ ತಿನ್ನೋಕ್ಕೆ ಹಿಂದೆ ಮುಂದೆ ನೋಡ್ತವೆ, ಹಾಗಾಗಿ ಇದು ನೋಡಿ ರುಬ್ಬಕ್ಕೆ ತೊಗೊಂಡಿದ್ದೀನಿ, ರುಬ್ಕೊಂಡಿದ್ದೀನಿ. ಇವಾಗ ಅದನ್ನು ಕೂಡ ಅದಕ್ಕೆ ಸರ್ವ್ ಮಾಡ್ಕೊಳ್ಳೋಣ. ಮಿಕ್ಸ್ ಮಾಡಿಕೊಂಡು ಎಲ್ಲನೂ ಸೊ ಹಾಕ್ಕೊಂಡು ಮಿಕ್ಸ್ ಮಾಡ್ಕೊಳ್ಳೋಣ. ಅತಿ ಸಣ್ಣಗೇನು ರುಬ್ಬೋದು ಬೇಡ, ಮೀಡಿಯಮ್ ಆಗಿದ್ರೆ ಸಾಕು. ನೋಡಿ, ಒಳ್ಳೆ ಚೆನ್ನಾಗಿ ನೋಡಿ, ಗಟ್ಟಿನೂ ಇಲ್ಲ ತೆಳುವಿಲ್ಲ, ತುಂಬ ಚೆನ್ನಾಗಿದೆ ಫ್ರೆಂಡ್ಸ್. ನೋಡಿ, ಸಾಂಬಾರಿಗೆ ಈ ಸಾಂಬಾರು ಮುದ್ದೆಗೆ ಅನ್ನಕ್ಕೆಲ್ಲ ತುಂಬ ಚೆನ್ನಾಗಿದೆ. ನೀವು ಕೂಡ ಇದೇ ರೀತಿ ಮಸ್ಸೊಪ್ಪು ಸಾಂಬಾರು ಮಾಡ್ಕೊಂಡು ಊಟ ಮಾಡಿ. ನೋಡಿ, ಈಗ ಎಷ್ಟು ಬೇಕಷ್ಟು ಸಾಲ್ಟ್ ಹಾಕ್ತಾಯಿದ್ದೀನಿ. ಫಸ್ಟ್ ಎಲ್ಲ ಬೆಂದಿದೆಯಲ್ಲ ಸೊಪ್ಪೆಲ್ಲ, ಹಾಗಾಗಿ ಹೆಚ್ಚಿಗೇನು ಬೇಯಿಸೋದೇನು ಬೇಡ, ಅದು ಒಂದು ವಿಸಲ್ ನಾವು ಒಡೆಸ್ಕೊಳ್ಳೋಣ. ಈಗ ನಾನು ಮತ್ತು ಕುಕ್ಕರ್ ಮುಚ್ಚಳ ಹಾಕ್ತಾಯಿದ್ದೀನಿ. ನೋಡಿ, ಇವಾಗ ಒಗ್ಗರಣೆ ಮಾಡ್ಕೊಳ್ಳೋಣ. ಫಸ್ಟ್ ಒಂದು ಸ್ವಲ್ಪ ಆಯಿಲ್ ಹಾಕಿ ಅದಕ್ಕೆ ಸ್ವಲ್ಪ ಸಾಸಿವೆ, ಸ್ವಲ್ಪ ಜೀರಿಗೆ. ಜೀರಿಗೆ ಹಾಕಿದ್ರೆ ಗ್ಯಾಸ್ಟ್ರಿಕ್ ಆಗಲ್ಲ. ಸ್ವಲ್ಪ ಬೆಳ್ಳುಳ್ಳಿ ಬೇಯಕ್ಕೆ ಸ್ವಲ್ಪ ಹಾಕಿದ್ವಿ, ಒಗ್ಗರಣೆ ಸ್ವಲ್ಪ ಜಜ್ಜಿಬಿಟ್ಟು ಹಾಕ್ತಾಯಿದ್ದೀವಿ. ಎರಡು ಒಣಮೆಣಸಿನ್ಕಾಯಿ ಒಗ್ಗರಣೆಗೆ, ಕರಿಬೇವು ಸೊಪ್ಪು ಎಲ್ಲನೂ ಫ್ರೈ ಮಾಡಿಕೊಂಡು ನೋಡಿ ಇವಾಗ ಇದನ್ನು ಸಾಂಬಾರಿಗೆ ಶಿಫ್ಟ್ ಮಾಡೋಣ. ನೋಡಿ, ನೋಡ್ತಾಯಿದ್ರೆ ಈಗಲೇ ಸಾಂಬಾರು ಹಾಕೊಂಡು ಅನ್ನ ತಿನ್ಬಿಡೋಣ ಅನ್ನಿಸ್ತಾಯಿದೆ. ನೋಡಿ ಫ್ರೆಂಡ್ಸ್, ಒಳ್ಳೆ ತುಂಬ ಚೆನ್ನಾಗಿ ಬಂದಿದೆ. ಗಟ್ಟಿನೂ ಇಲ್ಲ ತೆಳುವೂ ಇಲ್ಲ, ಮೀಡಿಯಮ್ ಆಗಿದೆ. ಇದು ಎಲ್ಲ ವಿಟಮಿನ್ಸು ಪ್ರೋಟೀನ್ ಎಲ್ಲ ಸಿಗುತ್ತೆ ಈ ಸಾಂಬಾರಲ್ಲಿ, ಯಾಕೆಂದರೆ ಎಲ್ಲ ಸೊಪ್ಪು ಥರ ಇದೆಯಲ್ಲ. ನೋಡಿ, ರೈಸ್ಗೆ ನಾನು ಬಡಿಸಿ ಇಟ್ಟಿದ್ದೀನಿ, ಸರ್ವ್ ಮಾಡಿದ್ದೀನಿ ಪ್ಲೇಟ್ ತಟ್ಟೆಗೆ. ತುಂಬ ಚೆನ್ನಾಗಿ ಹೆಲ್ತಿ ಫುಡ್ಡು, ಮಕ್ಕಳಿಗೆ ನೀವು ಮಾಡಿಕೊಡಿ, ನೀವು ತಿನ್ನಿ ಫ್ರೆಂಡ್ಸ್.
ವಾವ್, ಸೂಪರಾಗಿದೆ. ಬಿಸಿ ಬಿಸಿ ಅನ್ನಕ್ಕೆ ತುಪ್ಪ ಹಾಕ್ಕೊಂಡು ಸಾಂಬಾರು ಬಿಟ್ಕೊಂಡು ತಿಂತಾಯಿದ್ರೆ ಆಹಾ. ಇದೇ ರೀತಿ ನನ್ನ ಚಾನಲ್ಗೆ ಸಪೋರ್ಟ್ ಮಾಡಿ. Thank you friends, thank you very much.